ನಮಸ್ಕಾರ ದೇವ್ರ ಮಂದಿಗೆ, ಹೇಗಿದ್ದೀರಿ ಎಲ್ಲರೂ? ಚೆನ್ನಾಗಿದ್ದೀರಿ ಅನ್ಕೊಂಡಿದ್ದೀನಿ. ನಾವು ಸೂಪರ್ ಆಗಿದ್ದೀವಿ. ನಮ್ಮ ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತು ಯಾವ ವಿಡಿಯೋ ತಂದಿನ ಅಂದ್ರೆ ಫುಲ್ ಗಿಚ್ ಗಿಲಿ, ಫುಲ್ ಗಾಣಗಬರ, ಫುಲ್ ಅಲ್ಟಿಮೇಟ್ ಸ್ಟೋರಿ ತಂದಿನಿ ರೀ. ಆಲ್ರೆಡಿ ತಮ್ಮೇಲೆ ನೋಡಿದಿರಿ ಅನ್ಕೊಂಡಿದ್ದೀನಿ. ಗಂಡಗ ಮೋಸ ಮಾಡಿ ಬ್ರೋಕರ್ ಕೂಡ ಪರಾರಿಯಾದ ಹೆಂಡತಿ ರೀ. ಎದಕ್ಕೋಸ್ಕರ ಗಂಡಗ ಮೋಸ ಮಾಡಿ ಓಡಿ ಹೋದಳು, ಏನು ಸುದ್ದಿ, ಪ್ರತಿಯೊಂದು ಅಪ್ಡೇಟ್ ಈ ಸ್ಟೋರಿ ಒಳಗೆ ನೋಡೋಣ್ರಿ. ಸ್ಟೋರಿ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಏನೇ ಯಾರು ಲೈಕ್ ಮಾಡಲ್ಲ, ಶೇರ್ ಮಾಡಲ್ಲ, ಸಬ್ಸ್ಕ್ರೈಬ್ ಮಾಡಿಲ್ಲ, ಹಾಗೆ ನನ್ನ ಇನ್ಸ್ಟಾಗ್ರಾಮ್ ಐಡಿ Rahulst2.0 ಐತಿ, ಪಟ್ ಪಟ್ ಹೋಗಿ ಅಲ್ಲಿ ಫಾಲೋ ಮಾಡ್ಕೊಳ್ರಿ. ಬನ್ನಿ, ಸ್ಟೋರಿ ಏನಾಗಿದೆ, ಏನು ಸುದ್ದಿ, ಪ್ರತಿಯೊಂದು ಅಪ್ಡೇಟ್ ಈ ವಿಡಿಯೋದಲ್ಲಿ ತಿಳ್ಕೊಂಡ್ರಿ. ಎಲ್ಲಿ ನಡೆದ ಘಟನೆ ಹೇಳ್ತೀನಿ ನೋಡ್ರಿ. ಮೊದಲ ಬಾಗಲಕೋಟೆ ಜಿಲ್ಲೆಯ ಮುಧೋಳ ತಾಲೂಕಿನ ಬಿದ್ರಿ ಗ್ರಾಮದಲ್ಲಿ ನಡೆದಂಥ ಒಂದು ಸ್ಟೋರಿ ರೀ. ಸೋಮಶೇಖರ ಎಂಬ ರೈತಗ ಮೋಸ ಮಾಡಿದ ಬ್ರೋಕರ್ ರೀ. ಯಾವ ಕಾರಣಕ್ಕೆ ಮೋಸ ಮಾಡಿದ ಬ್ರೋಕರ್ ಹೆಸರು ಏನಂದ್ರ ಸತ್ಯಪ್ಪ, ರಾಮದುರ್ಗದ ಸತ್ಯಪ್ಪ ಶಿರೂರ, ಸಾರಿ, ಸತ್ಯಪ್ಪ ಶಿರೂರ ಎಂಬ ಬ್ರೋಕರ್ ರೀ. ಯಾವ ಹೆಣ್ಣಿನಿಂದ ಮೋಸ ಆಯ್ತಂತ ಹೇಳ್ತಿ ನೋಡ್ರಿ. ಶಿವಮೊಗ್ಗದ ಮಂಜುಳಾ ಎಂಬಕಿಂದ ಮತ್ತು ಬ್ರೋಕರಿಂದ ಮೋಸ ಆಗ್ಯದ್ರಿ ರೈತಕ. ಏನಾಗ್ಯದ, ಏನು ಸುದ್ದಿ ತಿಳ್ಕೊಳಂ ಬರ್ರಿ. ರೈತಗ ಈ ಹೆಣ್ಣೆ ಕೊಡಕತ್ತಿಲ್ರಿ. ಯಾಕೆ ಕೊಡ್ಲಾಗ್ಯಾರೋ, ಏನು ಸುದ್ದಿ, ಪ್ರತಿಯೊಂದು ನನಗೆ ಗೊತ್ತಿಲ್ರಿ. ನಿಮ್ಗೆ ಗೊತ್ತಿದ್ರೆ ಕಮೆಂಟ್ ಮೂಲಕ ತಿಳಿಸ್ರಿ. ರೈತ 4-5 ವರ್ಷದಿಂದ ಹೆಣ್ಣು ಹುಡುಕಾಳತ್ತಿರ್ತಾನ್ರಿ. ಹೊಟ್ಟೆ ಹೆಣ್ಣೆ ಸಿಗ್ತಿರಲ್ರಿ. ರೊಕ್ಕ ಏನು ರಗಡ್ ಇರ್ತದ್ರಿ, ರೊಕ್ಕ ಏನು ರಗಡ್ ಇರ್ತದ್ರಿ ರೈತಗ. ಅವಾಗ ಏನಾಗ್ತದ್ರಿ, ರಾಮದುರ್ಗದ ಸತ್ಯಪ್ಪ ಸಿರೂರ್ ಎಂಬ ಅವನಿಂದ ಇವ ಸೋಮಶೇಖರ್ ಎಂಬ ರೈತಗ ಪರಿಚಯ ಆಗ್ತೈತ್ರಿ. ಬ್ರೋಕರ್ ಇರ್ತಾನಲ್ರಿ ಇವ, ಯಾರು, ಸತ್ಯಪ್ಪ ಎಂಬವ ರೀ. ಭಾಳ ವರ್ಷದಿಂದ ಬ್ರೋಕರ್ ಇರ್ತಾನ್ರಿ. ಭಾಳ ಅವ್ರ ಊರಾಗ ಮದ್ವೆ ಮಾಡಿ ಕೊಟ್ಟಿರ್ತಾನ್ರಿ. ಬಿದ್ರಿ ಗ್ರಾಮದಲ್ಲಿ ಭಾಳ ಮಂದಿ ಮದ್ವೆ ಮಾಡಿ ಕೊಟ್ಟಿರ್ತಾನ. ಅವಾಗ ಒಂದು ಮದ್ವೆ ಇರ್ತದಲ್ರಿ, ಆ ಟೈಮ್ದಾಗ ಸತ್ಯಪ್ಪ ಶಿರೂರ್ದು ಸೋಮಶೇಖರ್ ಎಂಬವನಿಗೆ ಪರಿಚಯ ಆಗ್ತದ್ರಿ, ರೈತಗೆ ಪರಿಚಯ ಆಗ್ತದ್ರಿ. ಪರಿಚಯ ಆಗನ ಸ್ನೇಹ ಬೆಳೀತದ್ರಿ. ಬೆಳೆನ ಮುಂದೆ ಏನಾಗ್ತೈತ್ರಿ, ಅವಾಗ ರೈತ ಹೆಣ್ಣು ಹುಡ್ಕ್ಯಾಳತ್ತಿರ್ತಾನಲ್ರಿ ಸೋಮಶೇಖರ್ ಎಂಬ ರೈತರಿ, ಹೊಟ್ಟೆ ಹೆಣ್ಣೆ ಸಿಗ್ತಿರಲ್ರಿ. ಅವಾಗ ಯಾರಿಗೆ ಭೇಟಿ ಆಗ್ತಾನ್ರಿ ಇವ? ಸತ್ಯಪ್ಪ ಶಿರೂರು, ರಾಮದುರ್ಗದ ಸತ್ಯಪ್ಪ ಶಿರೂರ್ಗ ಭೇಟಿ ಆಗ್ತಾನ್ರಿ. ಭೇಟಿ ಆಗನ, ಹಿಂಗೆ ನನಗೊಂದು ಹೆಣ್ಣೆ ಸಿಗ್ತಾ ಇಲ್ಲ, ನನಗೊಂದು ಹೆಣ್ಣು ಹುಡುಕ್ಯಾಡ್ರಿ ಅಂತೇಳಿ ಯಾರು ಕೇಳ್ತಾನ್ರಿ? ಸತ್ಯಪ್ಪ, ರಾಮದುರ್ಗದ ಸತ್ಯಪ್ಪ ಕೇಳ್ತಾನ್ರಿ. ಸತ್ಯಪ್ಪ ಏನು ಆನ್ಸರ್ ಕೊಡ್ತಾನ್ರಿ? ರೊಕ್ಕ ಭಾಳ ಖರ್ಚಾಗ್ತದ್ರಿ, ರೊಕ್ಕ ಭಾಳ ಖರ್ಚಾಗ್ತದ್ರಿ, ಇಷ್ಟು ಅಮೌಂಟ್ ಖರ್ಚಾಗ್ತದ್ರಿ ಅಂತ ಹೇಳೋಣ. ರೊಕ್ಕ ಎಷ್ಟೇ ಖರ್ಚಾಗಲ್ರಿ, ನಂದು ಒಟ್ಟು ಮದುವೆ ಆದ್ರೆ ಸಾಕಂತೇಳಿ ಏನು ಮಾಡ್ತಾನ್ರಿ? ಆಯ್ತು ರೀ, ಒಪ್ಕೋತಾನ್ರಿ. ಯಾ ಸೋಮಶೇಖರ್ ರೈತ ಒಪ್ಕೋತಾನ್ರಿ. ಒಪ್ಕೊಳ್ಳೋಣ ಯಾರಿಗೆ ಮದುವೆ ಮಾಡಿಕೊಡ್ತಾನಂದ್ರಿ, ಶಿವಮೊಗ್ಗದ ಮಂಜುಳಾಗ ಮದುವೆ ಮಾಡಿಕೊಡ್ತಾನ ಅಂತ ಹೇಳಿ ಹೇಳ್ತಾನ್ರಿ. ಟೋಟಲ್ ಎಷ್ಟು ಅಮೌಂಟ್ ಮೊತ್ತ ತೊಗೊಂಡಿರ್ತಾನಂದ್ರಿ, 4 ಲಕ್ಷ ರೂಪಾಯಿ ರೀ. ಫೋನ್ಪೇ ಮುಖಾಂತರ, ತಮ್ಮ ಕೈ ಮುಖಾಂತರ 4 ಲಕ್ಷ ರೂಪಾಯಿ ಕೊಟ್ಟಿರ್ತಾರೆ ರೈತರಿಗೆ. ಕೊಡನ ಒಂದು ತಿಂಗಳ ಮದುವೆ ಆಗ್ತದ್ರಿ. ಒಂದು ತಿಂಗಳಾಗನ ಚಂದಾಗಿ ಸಂಸಾರ ಮಾಡ್ಕೊಂಡು ಹೊಂಟಿರ್ತದ್ರಿ. ಚಂದಾಗಿ ಸಂಸಾರ ಮಾಡ್ಕೊಂಡು ಹೋಗೋ ಟೈಮ್ದಾಗ ರೈತ ಹೊಲದಲ್ಲಿ ಕೆಲಸ ಮಾಡ್ತಿರ್ತಾನೆ. ರೈತ ಹೊಲದಲ್ಲಿ ಕೆಲಸ ಮಾಡೋ ಟೈಮ್ದಾಗ ಅವಾಗ ಮಂಜುಳ ಎಂಬಾಕಿ, ರೈತನ ಹೆಂಡತಿ ಮಂಜುಳ ಎಂಬಾಕಿ ಫೋನ್ ಹಚ್ತಾಳ್ರಿ. ನಾ ತವ್ರ ಮನೆಗೆ ಹೋಗಿ ಬರ್ತೀನಿ ಅಂತೇಳಿ ಹೋಗ್ತಾಳ್ರಿ. ಗಂಡನ ಬಾಜು ಇರ್ತಾನೆ ರೈತ, ಹೊಲ್ದಾಗ ಕೆಲಸ ಮಾಡ್ತಿರ್ತಾನಲ್ರಿ. ಅವಾಗ ರೈತಗ ಮನೆಗೆ ಕರೆಸಿ ಹೇಳ್ತಾಳ್ರಿ, ನಾವು 4 ದಿವಸ ತವ್ರ ಮನೆಗೆ ಹೋಗಿ ಬರ್ತೀನಿ ಅಂತ ಹೇಳ್ತಾಳ್ರಿ. ಹೇಳಣ ಅವಾಗ ಮಂಜುಳ ಎಂಬಾಕಿ ಎಲ್ಲಿ ಹೋಗ್ತಾಳ್ರಿ? ಶಿವಮೊಗ್ಗಕ್ಕೆ ಹೋಗ್ತಾಳ ಅಂತೇಳಿ ಗಂಡ ಹೇಳಿರ್ತಾಳ್ರಿ. ಅಲ್ಲಿ ಹೋಗಿರಲ್ರಿ. ಇವ ರಾಮದುರ್ಗದ ಸತ್ಯಪ್ಪ ಎಂಬವ ಅದಾನಲ್ರಿ, 4 ಲಕ್ಷ ರೂಪಾಯಿನೂ ಹೊಡೆದಿರ್ತಾನ್ರಿ. ಇವನು ಹೆಂಡತಿ ಕರ್ಕೊಂಡು ಓಡಿ ಹೋಗ್ಬಿಟ್ಟಿರ್ತಾನೆ. ಅವಾಗ ಇವ ಸೋಮಶೇಖರ್ ಎಂಬ ರೈತ ಶಿವಮೊಗ್ಗಕ್ಕೆ ಹೋಗಿ ಅವರು ಎಲ್ಲಿ ಹುಡುಗಿ ಮನೆಗೆ ಹೋಗಿ ಕೇಳ್ತಾನ್ರಿ, ಮಂಜುಳಾ ತವ್ರ ಮನೆಗೆ ಹೋಗಿ ಬರ್ತೀನಿ, ನಿಮ್ಮ ಮನೆಗೆ ಹೋಗಿ ಬರ್ತೀನಿ ಅಂದು ಇನ್ನೂ ಬಂದಿಲ್ರಿ, ಎಲ್ಲದಾಳ್ರಿ ಮತ್ತೆ ಕೇಳ್ತಾನ್ರ ಅವ ರೈತ. ಕೇಳೋಣ ಆಕಿ ಇಲ್ಲಪ್ಪ, ಇಲ್ಲಿ ಬಂದೇ ಇಲ್ಲ ಅಂತ ಹೇಳ್ಬಿಡ್ತಾಳ್ರಿ. ಯಾರ್ರಿ? ಅವ್ರ ಅವ್ವಪ್ಪ ತಂದೆ ತಾಯಿ ಕೇಳೋಣ, ಆಕಿ ಇಲ್ಲಿ ಬಂದೇ ಇಲ್ಲ ಅಂತ ಹೇಳ್ಬಿಡ್ತಾರೆ. ಅವಾಗ ಊರಾಗ ಕೇಳೋಣ, ಆಕಿ ಆಲ್ರೆಡಿ ಎರಡು ಮದುವೆ ಆಗಿರ್ತದ್ರಿ. ಯಾರಿಗಿರಿ? ಮಂಜುಳ ಎಂಬಾಕಿ ಎರಡು ಆಲ್ರೆಡಿ ಮದುವೆ ಆಗಿರ್ತದ್ರಿ. ಇವ ಯಾರು ಸತ್ಯಪ್ಪ ಎಂಬವ ಮೋಸ ಮಾಡಿ ಎರಡು ಮದುವೆ ಮಾಡಿರ್ತಾನಲ್ರಿ. ಅದು ಚಲೋ ನಡೆದಿರಲಿ ಸಂಸಾರ. ಚಲೋ ನಡೆದ ಕಾರಣಕ್ಕಾಗಿ ಇಂಥ ಅಮಾಯಕ ರೈತಕ್ಕೆ ತಂದು ಸತ್ಯಪ್ಪ ಎಂಬವ ತಂದು ಇಂಥ ಅಮಾಯಕ ರೈತಗೆ ಗಂಟು ಹಾಕಿ ಬಿಡ್ತಾನೆ. ಗಂಟು ಹಾಕಿ ಆ ರೈತ ನೋವಿಂದ ಸಂಕಟಪಟ್ಟು ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟು ಬಿಡ್ತಾನೆ ರೀ. ಎಷ್ಟು ಮಂದಿ ಮ್ಯಾಗ ಕಂಪ್ಲೇಂಟ್ ಆಗ್ಯದಂದ್ರೆ ಟೋಟಲ್ ಏಳು ಮಂದಿ ಮ್ಯಾಗ ಕಂಪ್ಲೇಂಟ್ ಮಾಡ್ಯಾನ ರೈತ್ರಿ. ಈಗ ನನಗೆ ಗೊತ್ತಿದ್ದಿದ್ದು ಇಬ್ರಿ, ಇನ್ನೂ ಐದು ಮಂದಿ ಗೊತ್ತಿಲ್ಲ ರೀ ಅವ್ರ ಹೆಸ್ರ. ಯಾರ್ಯಾರ ಹೆಸ್ರ ಮ್ಯಾಗ, ಯಾರ್ಯಾರ ಮ್ಯಾಗ ಅಂದ್ರೆ ಇವ ರಾಮದುರ್ಗದ ಸತ್ಯಪ್ಪ ಶಿರೂರ ಅವ್ರ ಮ್ಯಾಗ ಒಂದು ಕಂಪ್ಲೇಂಟ್ ಆಗ್ಯದ್ರಿ. ಇನ್ನೊಂದು ಮಂಜುಳಾ, ಶಿವಮೊಗ್ಗದ ಮಂಜುಳಾ ಎಂಬಾಕಿ ಮ್ಯಾಗು ಕಂಪ್ಲೇಂಟ್ ಮಾಡ್ಯಾರಿ. ಇನ್ನ ಐದು ಮಂದಿದು ಪಕ್ಕ ಡೀಟೇಲ್ ಗೊತ್ತಿಲ್ರಿ. ಈ ಸ್ಟೋರಿ ಇಲ್ಲಿಯೇ ಮುಕ್ತಾಯಗೊಳ್ತದ್ರಿ. ಈ ಸ್ಟೋರಿ ನಡೆದು ಕೇವಲ 5 ದಿವಸ ಐತ್ರಿ, ಸಾರಿ, 4 ದಿವಸ ಐತ್ರಿ ಈ ಸ್ಟೋರಿ ನಡೆದು. ಈ ಸ್ಟೋರಿ ಬಗ್ಗೆ ನಿಮ್ಮ ಅನಿಸಿಕೆ ಏನು? ಪ್ರತಿಯೊಂದು ಅಪ್ಡೇಟ್, ಈ ಸ್ಟೋರಿ ಇದೇನು ನಡ್ದಲ್ರಿ ಕೇಸ, ಈ ಸ್ಟೋರಿ ಬಗ್ಗೆ ಇನ್ನೊಂದು ಸ್ವಲ್ಪ ನನಗೆ ಗೊತ್ತಾಯ್ತ ತಿಕೋ, ಅದು ಪಾರ್ಟ್ 2 ವಿಡಿಯೋ ಮಾಡಿ ನಿಮ್ಗೆ ತಿಳಿಸ್ತೀನಿ ರೀ. ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಏನಾಗ್ಯದ, ಏನು ಸುದ್ದಿ, ನಿಮ್ಗೆ ಏನು ಆಸೆ ಅದ ಅಂತೇಳಿ ಕಮೆಂಟ್ ಮೂಲಕ ತಿಳಿಸ್ರಿ. ಮುಂದೆ ಮತ್ತೊಂದು ವಿಡಿಯೋದಲ್ಲಿ ಮತ್ತೊಂದು ಅಲ್ಟಿಮೇಟ್ ಸ್ಟೋರಿ ತರ್ತೀನಿ. ಫುಲ್ ಗಾಣ ಗಾಬರಿ ಗಿಚ್ ಗಿಲ್ ಗಿಲ್ ಇದು ನಡೆದಂಥ ಸತ್ಯ ಘಟನೆಗಳು ಪ್ರತಿಯೊಂದು ಸ್ಟೋರಿಗಳು ತರ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ, ನಗ್ತಾ ಇರಿ. ಎಲ್ಲರಿಗೂ ಒಳ್ಳೇದಾಗಲಿ. ನಮಸ್ಕಾರ.